Hi ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Lucky Likesh Yash YouTube channel. Guys, ಯಾರ್ಯಾರೆಲ್ಲ Youtube ಲ್ಲಿ ಕಮೆಂಟ್ಸ್ಗಳು ಮಾಡ್ತೀರಾ ಆ್ಯಂಡ್ ಯಾರ್ಯಾರೆಲ್ಲ ಕಮೆಂಟ್ಸ್ನ ನೋಡ್ತೀರಾ, ಆಯಿತಾ? ಸೊ ಒಂದು ಹೊಸ ಒಂದು ಆಪ್ಷನ್ ಬಂದಿದೆ, ಒಂದು ಹೊಸ ಒಂದು ಫೀಚರ್ನ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇದು ಕಾಮೆಂಟ್ಸ್ ಮಾಡೋರಿಗೆ ನೋಡೋರಿಗೆ ಇಬ್ರಿಗೂ ಕೂಡ ಉಪಯೋಗ ಆಗುತ್ತೆ. ಒಂದು ಒಳ್ಳೆ ಮ್ಯಾಜಿಕ್ ಇದೆ. ಇವತ್ತು ನಾನು ನಿಮಗೆ ತೋರಿಸ್ತೀನಿ, ಅದು ನಿಮಗೂ ಕೂಡ ಬಂದಿರುತ್ತೆ. ಸೊ ಒಂದು ಸಲ ಚೆಕ್ ಮಾಡಿ ನೋಡಿ, ಆಮೇಲೆ ಬಂದಿದೆಯಾ ಬಂದಿಲ್ವ ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಓಕೆ, ಸೊ ಅಪ್ಡೇಟ್ ಏನು ಅದನ್ನು ನೋಡೋಣ. ನೋಡೋದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Youtube ಬಗ್ಗೆ ವೀಡಿಯೋಸ್ಗಳು ಆಗ್ತಾ ಇರ್ತೀನಿ, ಮಿಸ್ ಮಾಡ್ಕೋಬೇಡಿ. ಸೊ ಬನ್ನಿ ಗೈಸ್, ಇವತ್ತಿನ ವೀಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಸೊ ಇವಾಗ ನೀವು Youtube ಲ್ಲಿ ಯಾವುದೇ ಒಂದು ವೀಡಿಯೋನ ಓಪನ್ ಮಾಡ್ಕೊಳ್ಳಿ. ಎಕ್ಸಾಂಪಲ್, ಇವಾಗ ನಾನೇ ನನ್ನ ಒಂದು ವೀಡಿಯೋನ ಓಪನ್ ಮಾಡ್ತೀನಿ. ಈ ಒಂದು ವೀಡಿಯೋನ ಓಪನ್ ಮಾಡಿ ಪ್ಲೇ ಮಾಡ್ತಿದ್ದಾಗ ಇದಕ್ಕೆ ಕಮೆಂಟ್ಸ್ಗಳು ಬಂದಿರುತ್ತೆ. ಈ ಒಂದು ಕಮೆಂಟ್ಸ್ನ ನೀವು ಓಪನ್ ಮಾಡಿದಾಗ ಸೊ ಇಲ್ಲಿ ನಿಮಗೆ ಕಮೆಂಟ್ಸ್ಗಳು ತೋರಿಸುತ್ತೆ. ಸೊ ರೀಸೆಂಟಾಗಿ ಒಂದು ಅಪ್ಡೇಟ್ ಬಂದಿತ್ತು, ಏನು ಅಂತಂದರೆ ನೀವು ಕಮೆಂಟ್ಸ್ಗೆ ಡಬಲ್ ಟ್ಯಾಪ್ ಮಾಡಿದ್ರೆ ಲೈಕ್ ಆಗುತ್ತೆ. ಸೊ ಇವಾಗ ನಾನು ಡಬಲ್ ಟ್ಯಾಪ್ ಮಾಡ್ತೀನಿ, ನೀವು ನೋಡ್ಬೋದು ಆ ಒಂದು ಕಮೆಂಟ್ ಆಟೋಮೆಟಿಕಲಿ ಲೈಕ್ ಆಯಿತು. ಇವಾಗ ಇನ್ನೊಂದು ಹೊಸ ಒಂದು ಫೀಚರ್ ಬಂದಿದೆ. ಇವಾಗ ಅದನ್ನೇ ಹೇಳೋದಕ್ಕಿಂತ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಸೊ ಇನ್ನೊಂದು ಹೊಸ ಫೀಚರ್ ಏನಪ್ಪ ಅಂತಂದರೆ, ಈಗ ಈ Comments ಏನಿದೆ ಇದ್ರ ಮೇಲೆ 3 ಸಲ ಟ್ಯಾಪ್ ಮಾಡಿದ್ರೆ ಆಯಿತಾ, ಸೊ ಆ Comments ಓಪನ್ ಆಗುತ್ತೆ. ಆ Comments ಒಳಗೆ ಇನ್ಯಾರು Comments ಮಾಡಿರೋ ತೋರಿಸುತ್ತೆ. ಇವಾಗ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ನಾನು 3 ಸಲ ಇದ್ರ ಮೇಲೆ ಟ್ಯಾಪ್ ಮಾಡ್ತೀನಿ. 1 2, 2 ಸಲಿಗೆ ಇರಿ, 1 2 3, 3 ಸಲ ಕಂಟಿನ್ಯೂಸ್ ಆಗಿ ಟೈಪ್ ಇದು ಮಾಡಬೇಕು, ಟ್ಯಾಪ್ ಮಾಡಬೇಕು. ನೋಡಿ ಓಪನ್ ಆಯಿತು. ಸೊ ಈ ಥರ ಆಯಿತಾ. ಅದೇ ಥರ ಇವಾಗ ಇನ್ನೊಂದು ಯಾವುದಾದ್ರೂ ಓಪನ್ ಮಾಡಲಾ? 1 2 3 ನೋಡಿ ಈ ಥರ. ಅರ್ಥ ಆಯ್ತಾ ಗೈಸ್? ಸೊ ಈಗ ನೀವು 3 ಸಲ ಟ್ಯಾಪ್ ಮಾಡಿದ್ರೆ ಆ ಒಂದು Comments ಓಪನ್ ಆಗುತ್ತೆ. ಓಕೆ, ಸೊ ಈ ಒಂದು ಅಪ್ಡೇಟ್ ನಿಮಗೂ ಕೂಡ ಬಂದಿರುತ್ತೆ, ಒಂದು ಸಲ ಚೆಕ್ ಮಾಡಿ ನೋಡಿ, ಬಂದಿದೆಯಾ ಬಂದಿಲ್ವ ಅಂತ ನಾನು ಕಮೆಂಟ್ ಹಾಕಿ. ಇದಿಷ್ಟು ಇವತ್ತಿನ ಒಂದು ವೀಡಿಯೋ ಗೈಸ್. ವೀಡಿಯೋ ಹೆಲ್ಪ್ ಆಗಿದ್ರೆ ಒಂದು ಲೈಕ್ ಮಾಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Love you all guys.